Hi friends, welcome to Sahana Kairuchi. Mummy ಇವತ್ತು ಏನ್ ರೆಸಿಪಿ ಮಾಡೋದು?
ಇವತ್ತು ಮೊಹರಂ ಸ್ಪೆಷಲ್ chonge ಮಾಡೋದಾಗತ್ತ. ಮೂರು ಥರ chonge ಇವತ್ತು.
ನೋಡ್ರಿ ಫ್ರೆಂಡ್ಸ್, ಇವತ್ತು ಮೊಹರಂ ಸ್ಪೆಷಲ್ 3 ದಿನ ಜಾತ್ರೆಗೆ ಮಾಡುವಂತಹ 3 ತರ chonge ಮಾಡೋದನ್ನ ತೋರಿಸ್ಕೊಡ್ತಾ ಇದೀನಿ ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ, chonge ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನೇನ್ ಬೇಕಂತ ನೋಡ್ಕೊಂಡ್ ಬರೋಣ. ಈಗ ನೋಡ್ರಿ, chonge ಮಾಡಕ್ ನಾವು ಮೊದಲಿಗೆ ಮೈದಾ ಹಿಟ್ಟು ತಗೊಂಡಿವ್ರಿ. ಅದು 1 ಕೆಜಿ ಆಗುವಷ್ಟು ಐತ್ರಿ. ಈಗ ಅದ್ರೊಳಗ ಅರ್ಧ ಕೆಜಿ ಆಗುವಷ್ಟು ಮೈದಾ ಹಿಟ್ಟು ತಗೋತೇವೆ ನೋಡ್ರಿ. ಆ ಅರ್ಧ ಕೆಜಿ ಆಗುವಷ್ಟು ಮೈದಾ ಹಿಟ್ಟು ಹಾಕಿ ಇದನ್ನ ಚಲೋತ್ನಾಗೆ ಸಾನಿಸ್ಕೊಳ್ಳೋಣ್ರಿ. ಮೊದ್ಲಿಗೆ ಯಾವುದೇ ಹಿಟ್ಟಾದ್ರೂ ಯೂಸ್ ಮಾಡೋಕ್ಕಿಂತ ಮುಂಚೆ ಸಾನಿಸಿನೇ ತಗೋಬೇಕು ನೋಡ್ರಿ. ಈ ತರ ಪೂರ್ತಿ ಚಲೋತ್ನಾಗೆ ಸಾನಿಸ್ಕೊಳ್ಳೋಣ್ರಿ. ಈಗ ನಾವು ಅರ್ಧ ಕೆಜಿ ಆಗುವಷ್ಟು ಹಿಟ್ಟು ಚಲೋತ್ನಾಗೆ ಸಾನಿಸ್ಕೊಂಡ್ವಿ ನೋಡ್ರಿ. ಈಗ ಅದರಲ್ಲಿ ಒಂದು ಮೊಟ್ಟೆ ಒಡೆದು ಹಾಕೊಳ್ಳೋಣ್ರಿ. ಅರ್ಧ ಕೆಜಿ ಹಿಟ್ಟಿಗೆ ಒಂದು ಮೊಟ್ಟೆ ಸಾಕಾಗತ್ ನೋಡ್ರಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ಹಾಲು ಹಾಕೊಳ್ಳೋಣ್ರಿ. ಒಂದ್ ಸಣ್ಣ ಕಪ್ಲಿತ್ರ ಒಂದ್ ಕಪ್ ಆಗುವಷ್ಟು ಸಾಕು ನೋಡ್ರಿ ಹಾಲು. ಈಗ ಹಾಲು ಮತ್ತು ಮೊಟ್ಟೆ ಈ ತರ ಹಿಟ್ಟಿನೊಳಗ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ಇದ್ರೊಳಗ ಒಂದ್ ಸ್ವಲ್ಪ ತುಪ್ಪ ಹಾಕೊಳ್ಳೋಣ್ರಿ. ಒಂದ್ 4 ಚಮಚ ಆಗುವಷ್ಟು ನೋಡ್ರಿ ತುಪ್ಪ ಹಾಕೊಳ್ಳೋಣ್ರಿ. ತುಪ್ಪ ಕೂಡ ಹಾಕೊಂಡ್ ನೋಡ್ರಿ, ಹಿಟ್ಟೊಳಗ ಮೊದ್ಲಿಗೆ ಒಣ ಹಿಟ್ಟೊಳಗ ಇದನ್ನೆಲ್ಲ ಪೂರ್ತಿ ಈ ತರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತ ಹಿಟ್ಟ ಚಲೋತ್ನಾಗಿ ನಾದ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾವು ಹಿಟ್ಟು ಈ ತರ ಪೂರ್ತಿ ಚಲೋತ್ನಾಗಿ ನಾದ್ಕೊಂಡಿವಿ ನೋಡ್ರಿ. ಇದು ಗಟ್ಟಿ ಅಲ್ರಿ, ಒಂದ್ ಸ್ವಲ್ಪ ಸಾಫ್ಟ್ ಆಗಿ ಆಗ್ಬೇಕ್ರಿ. ಜಾಸ್ತಿ ಸಾಫ್ಟ್ನು ಅಲ್ಲ ನೋಡ್ರಿ, ಒಂದ್ ಮೀಡಿಯಂ ಹದದೊಳಗೆ ನಾದ್ಕೋಬೇಕು ನೋಡ್ರಿ. ಈ ತರ ನೋಡ್ರಿ, ಇದನ್ನ ಪೂರ್ತಿ ನಾದ್ಕೊಂಡಾದ್ಮೇಲೆ 1 ನಿಮಿಷಗಳ ಕಾಲ ಇದೇ ತರ ಚಲೋತ್ನಾಗಿ ನಾದ್ಕೊಂಡಾದ್ಮೇಲೆ ಈಗ ಇದನ್ನ ಒಂದು 15ರಿಂದ 20 ನಿಮಿಷಗಳ ಕಾಲ ನೆನೆಲಿಕ್ಕೆ ಇಡೋಣ್ರಿ. ಹಿಟ್ಟು ಎಷ್ಟು ನೆನೀತೈತಲ್ರಿ ಅಷ್ಟು ಚಲೋ ಆಗ್ತಾವ ನೋಡ್ರಿ chonge. ಈಗ ನೋಡ್ರಿ, ಹಿಟ್ಟಂತೂ ಚಲೋತ್ನಾಗಿ ನೆನೆದ್ಬಿಟ್ಟೈತ್ರಿ. ಈಗ ಇದ್ರೊಳಗ ಮೊದ್ಲಿಗೆ ಒಂದ್ ಸ್ವಲ್ಪ ದೊಡ್ಡ ಸೈಜ್ ಉಳ್ಳಿ ಮಾಡ್ಕೊಳ್ಳೋಣ್ರಿ. ಈ ತರ ನೋಡ್ರಿ, ಇಷ್ಟು ಹಿಟ್ಟೊಳಗ ಒಂದ್ 4 ಉಳ್ಳಿ ಮಾಡ್ಕೊಳ್ಳೋಣ್ರಿ. ಈ ತರ ದೊಡ್ಡ ಸೈಜ್ ನಲ್ಲಿ ನಾವು ಚಪಾತಿ ಮಾಡ್ತೀವಲ್ರಿ, ಅದಕ್ಕಿಂತ ಡಬಲ್ ಸೈಜ್, ಡಬಲ್ ಅಥವಾ ತ್ರಿಬಲ್ ಸೈಜ್ ತಗೋಬೇಕು ನೋಡ್ರಿ. ಆ ತರ ದೊಡ್ಡ ದೊಡ್ಡ ಸೈಜ್ ಉಳ್ಳಿ ಮಾಡ್ಕೊಳ್ಳೋಣ್ರಿ. ಈಗ ರೀ ಒಂದ್ ಉಳ್ಳಿ ತಗೊಂಡೇನ್ರಿ. ಉಳ್ಳಿ ತಗೊಂಡು ಮೊದ್ಲಿಗೆ ಈ ತರ ಎಣ್ಣೆ ಹಚ್ಕೊಳ್ಳೋಣ್ರಿ. ಕೆಳಗಡೆ ಎಣ್ಣೆ ಹಚ್ಕೊಂಡು ಈ ತರ ನೋಡ್ರಿ ಲಟ್ಟಿಸ್ಕೊಳ್ಳೋಣ್ರಿ. ಹಿಟ್ಟೇನು ಹಚ್ಚಬಾರ್ದ್ರಿ, ಇದನ್ನ ಎಣ್ಣೆ ಹಚ್ಕೊಂಡೆ ಲಟ್ಟಿಸ್ಕೋಬೇಕು ನೋಡ್ರಿ. ಈ ತರ ಚಲೋತ್ನಾಗಿ ಲಟ್ಟಿಸ್ಕೊಳ್ಳೋಣ್ರಿ. ಪೂರ್ತಿ ರೌಂಡ್ ಆಗಿ ದೊಡ್ಡ ಸೈಜ್ ಒಳಗೆ ಲಟ್ಟಿಸ್ಕೊಳ್ಳೋಣ್ರಿ ಇದನ್ನ. ಈಗ ನೋಡ್ರಿ, ನಾವ್ ಇದನ್ನ ಈ ತರ ಪೂರ್ತಿ ದೊಡ್ಡ ಸೈಜ್ ಒಳಗೆ ಲಟ್ಟಿಸ್ಕೊಂಡಿವ್ರಿ. ಈಗ ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ್ರಿ. ಈ ತರ ನೋಡ್ರಿ, ಸುತ್ತಲೇ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ್ರಿ. 1.5 ಚಮಚದಷ್ಟು ಎಣ್ಣೆ ಬೇಕಾಗತ್ ನೋಡ್ರಿ ಇಲ್ಲಿ ಹಚ್ಚಾಕ್ ಮೇಲ್ಗಡೆನ. ಈ ತರ ಫುಲ್ ರೌಂಡ್ ಆಗಿ ಎಣ್ಣೆ ಹಚ್ಕೊಂಡು ಇದ್ರ ಮೇಲ್ಗಡೆ ಜೋಳದ ಹಿಟ್ಟು ಉದುರ್ಸ್ಕೋಬೇಕು ನೋಡ್ರಿ. ಈ ತರ ನೋಡ್ರಿ, ಪೂರ್ತಿ ಜೋಳದ ಹಿಟ್ಟು ಉದುರ್ಸ್ಕೊಳ್ಳೋಣ್ರಿ. ಅಂದ್ರೆ ಲೇಯರ್ ಲೇಯರ್ ಆಗಿ ಚಲೋತ್ನಾಗೆ ಬರ್ತಾವ ನೋಡ್ರಿ ನಮ್ chonge ಈ ತರ ಮಾಡೋದ್ರಿಂದ. ಈ ತರ ಜೋಳದ ಹಿಟ್ಟು ಹಚ್ಕೊಂಡು ಇದನ್ನ ಈ ತರ ಪೂರ್ತಿ ಸವರ್ಕೊಳ್ಳೋಣ್ರಿ. ಸವರ್ಕೊಂಡ್ ನೋಡ್ರಿ, ಈಗ ಇದನ್ನ ಈ ರೀತಿಯಾಗಿ ರೌಂಡ್ ಮಾಡ್ಕೊಳ್ಳೋಣ್ರಿ.
ಈ ರೀತಿ ನೋಡ್ರಿ ಒಂದ್ ಸ್ವಲ್ಪ ಪೂರ್ತಿ ರೌಂಡಾಗಿ ಮಾಡ್ಕೊಳ್ಳೋಣ್ರಿ. ಈ ಥರ ರೌಂಡಾಗಿ ಮಾಡ್ಕೊಂಡು ನೋಡ್ರಿ ಈಗ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಉಳ್ಳಿ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಈ ಥರ ನೋಡ್ರಿ, ಮೀಡಿಯಂ ಸೈಜ್ ಒಳಗೆ ಉಳ್ಳಿ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ಈ ಥರ ಉಳ್ಳಿ ಮಾಡ್ಕೊಂಡು ಇದನ್ನ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಳ್ಳೋಣ್ರಿ ಕೈಯಿಂದ. ಈ ಥರ ನೋಡ್ರಿ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಪೂರ್ತಿ ಉಳ್ಳಿ ಇದೇ ಥರ ರೆಡಿ ಮಾಡ್ಕೊಳ್ಳೋಣ್ರಿ. ಇವಾಗ ಈಗ ನೋಡ್ರಿ ನಾವಿಲ್ಲಿ chonge ಉಳ್ಳಿ ಪೂರ್ತಿ ಈ ಥರ ರೆಡಿ ಮಾಡಿ ಇಟ್ಕೊಂಡೇವಿ ನೋಡ್ರಿ. ಈಗ ಇಲ್ಲಿ chonge ಮಣಿ ಕೂಡ ತಗೊಂಡೇವ್ರಿ. ಅದ್ರ ಕೆಳಗಡೆ ಈ ಥರ ನೋಡ್ರಿ ಒಂದು ಉಳ್ಳಿ ತಗೊಂಡು ಅದರಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ನೋಡ್ರಿ. ಈ ಥರ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಲಟ್ಟಿಸ್ಕೊಳ್ಳೋಣ್ರಿ. chonge ಮಣಿ ಮೇಲೆ ಹಿಟ್ಟಿಟ್ಟು ಈ ಥರ ನೋಡ್ರಿ ಚಲೋತ್ನಾಗಿ ಲಟ್ಟಿಸ್ಕೊಳ್ಳೋಣ್ರಿ. ನಾವು ನೋಡ್ರಿ chonge ಮಣಿ ಕೆಳಗಡೆ ಒಂದು ಬಟ್ಟೆ ಇಟ್ಕೊಂಡೇವ್ರಿ. ಯಾಕಂತಂದ್ರೆ ಇದು ಕುಂಟಾಡತ್ ನೋಡ್ರಿ ಫ್ರೆಂಡ್ಸ್, ಲಟ್ಸಾಕ ಅಷ್ಟು ಕರೆಕ್ಟ್ ಆಗೋದಿಲ್ರಿ. ಅದಕ್ಕೋಸ್ಕರ ಬಟ್ಟೆ ಇಟ್ಕೊಂಡು ಲಟ್ಸಿದ್ರೆ ನೀಟಾಗಿ ಆಗ್ತಾವ ನೋಡ್ರಿ chonge. ಈಗ ನೋಡ್ರಿ ಈ ಥರ ನಾವು ಯಾವ ಥರ ಲಟ್ಸಾತೇವಲ್ರಿ ಆ ಥರ ನೀಟಾಗಿ ಲಟ್ಟಿಸ್ಕೋಬೇಕು ನೋಡ್ರಿ. ಅಂದ್ರೆ ನಮ್ಮ chonge ಚಲೋತ್ನಾಗಿ ರೆಡಿ ಆಗ್ತಾವ್ರಿ. ಈಗ ನೋಡ್ರಿ ನಾವು ಈ ಥರ ಪೂರ್ತಿ chonge ಲಟ್ಟಿಸ್ಕೊಂಡಿವಿ ನೋಡ್ರಿ. ಈಗ ನೋಡ್ರಿ ನಮ್ಮ chonge ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಇದು ಈ ಥರ ಪೂರ್ತಿ ಡಿಸೈನ್ ಡಿಸೈನ್ ಆಗಿ ಆಗತ್ತೆ ನೋಡ್ರಿ. ಒಂದು ಸೈಡ್ ಡಿಸೈನ್ ಆಗತ್ತೆ ರೀ, ಒಂದು ಸೈಡ್ ಪ್ಲೇನ್ ಆಗಿ ಇರುತ್ತೆ ರೀ. ಈಗ ಇದೇ ಥರ ನೋಡ್ರಿ ಪೂರ್ತಿ chonge ಲಟ್ಟಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು chonge ಈ ಥರ ಪೂರ್ತಿ ನೋಡ್ರಿ ಲಟ್ಟಿಸಿ ಇಟ್ಕೊಂಡೇವಿ ನೋಡ್ರಿ. ಈಗ ಇದನ್ನ ಯಾವ ಥರ ಮಾಡೋದು ಅಂತ ನೋಡೋಣ ಬರ್ರಿ. ಈಗ chonge ಅಂತೂ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಈಗ ಫ್ರೈ ಮಾಡಕ್ ನೋಡ್ರಿ chonge ಒಂದು ಪಾತ್ರೆ ಒಳಗೆ ಎಣ್ಣೆ ಬಿಸಿ ಮಾಡಕ್ ಇಟ್ಕೊಂಡೇವ್ರಿ. ಎಣ್ಣೆ ಪೂರ್ತಿ ಬಿಸಿ ಆಗೈತೆ ನೋಡ್ರಿ ಈಗ ಅದು. ಈಗ ಇದ್ರೊಳಗೆ ನಾವು ಲಟ್ಟಿಸ್ಕೊಂಡಿರೋ chonge ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ chongeನ. ಇವತ್ತು ನೋಡ್ರಿ ನಾವು ನಿಮಗೆ ಮೂರ್ ತರ chonge ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ. ಅದರಲ್ಲಿ ಮೊದ್ಲೇದ್ ನೋಡ್ರಿ ಇದು ಕರ್ದ chonge ನೋಡ್ರಿ. ಇದು ಅಂದ್ರೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಾಡಿರುವಂತ chonge ನೋಡ್ರಿ ಇದು. ಈಗ ನೋಡ್ರಿ ಇದನ್ನ ಈ ತರ ಹೊಳಿಸ್ತಾ ಹಾಕೊಂತ ಒಂದ್ 2ರಿಂದ 3 ನಿಮಿಷಗಳ ಕಾಲ chonge ಒಂದ್ ಸ್ವಲ್ಪ ಕೆಂಪ್ ಕಲರ್ ಬರ್ಬೇಕು ನೋಡ್ರಿ ಇವು. ಆ ತರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಹೈ ಫ್ಲೇಮ್ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ನಮ್ chonge ಫುಲ್ ಕೆಂಪಾಗಿ ಆದು ನೋಡ್ರಿ, ಅವು ಲೈಟ್ ಗೋಲ್ಡನ್ ಬ್ರೌನ್ ಕಲರ್ ತರ ಆದು ನೋಡ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಳ್ಳೋಣ್ರಿ. ಈಗ ನೋಡ್ರಿ ಇದೇ ತರ ಪೂರ್ತಿ chonge ಕರ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿ ಕರಿದ chonge ಅಂದ್ರೆ ನಾವೆಲ್ಲ chonge ಈ ತರ ಪೂರ್ತಿ ಕರ್ದ್ಕೊಂಡು ತಗೊಂಡೇವಿ ನೋಡ್ರಿ. ಈಗ ಈ chongeನ ತುಂಬ್ಕೋಬೇಕ್ರಿ. ಈಗ ಇಲ್ಲಿ ನೋಡ್ರಿ chonge ತುಂಬಾಕ ಪುಟಾಣಿ ಪೂರ್ತಿ ಮಿಕ್ಸಿ ಜಾರ್ ಒಳಗೆ ಹಾಕೊಂಡು ಈ ತರ ಪೌಡರ್ ಮಾಡ್ಕೊಂಡಿವ್ರಿ. ಹಾಗೇನೆ ಸಕ್ಕರೆ ಕೂಡ ನೋಡ್ರಿ ಪೌಡರ್ ಮಾಡ್ಕೊಂಡಿವ್ರಿ. ಈಗ ನೋಡ್ರಿ ಒಣ ಕೊಬ್ಬರಿ ತುರಿದು ತಗೊಂಡೇವಿ ನೋಡ್ರಿ ಈ ತರ. ಈಗ ನೋಡ್ರಿ ನಾನು ಒಂದು chonge ತಗೊಂಡೇನ್ರಿ ಕರ್ದಿದ್ದ. ಈಗ ಇದ್ರ ಮೇಲ್ಗಡೆ ಸಕ್ಕರೆ ಪುಡಿ ಹಾಕೊಳ್ಳೋಣ್ರಿ ಈ ತರ. ಈ ತರ ನೋಡ್ರಿ ಸಕ್ಕರೆ ಪುಡಿ ಪೂರ್ತಿ ಹಾಕೊಂಡು ಈ ತರ ರೌಂಡಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ್ರಿ ಕೈಯಿಂದ. ಇವು ಭಾಳ ಟೇಸ್ಟ್ ಆಗ್ತಾವ ನೋಡ್ರಿ ಫ್ರೆಂಡ್ಸ್, ನೀವು ಮನೆಯೊಳಗೆ ಒಂದ್ಸಲ ಟ್ರೈ ಮಾಡ್ರಿ. ಈ ಥರ ನೋಡ್ರಿ ಪೂರ್ತಿ ರೌಂಡಾಗಿ ಸ್ಪ್ರೆಡ್ ಮಾಡ್ಕೊಂಡ್ರಿ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಉದುರ್ಸ್ಕೊಳ್ಳೋಣ್ರಿ. ಉದುರ್ಸ್ಕೊಂಡು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಏನು ತುರಿದ್ಕೊಂಡು ತೊಗೊಂಡೇವಲ್ರಿ ಅದನ್ನು ಉದುರ್ಸ್ಕೋಬೇಕು ನೋಡ್ರಿ. ಈ ಥರ ಉದುರ್ಸ್ಕೊಂಡ್ರೆ ನಮ್ದು ಕರಿದ chonge ರೆಡಿ ಆಯ್ತು ನೋಡ್ರಿ. ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನೂ ಹಾಕೋಬೇಕ್ರಿ ಇನ್ನು. ಈಗ ಇದ್ರ ಮೇಲ್ಗಡೆ ಈ ಥರ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ್ರಿ.
ಈ ಥರ ತುಪ್ಪ ಹಾಕೊಂಡ್ರೆ ಕಂಪ್ಲೀಟಾಗಿ ನಮ್ಮ ಕರದ chonge ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ, ನೀವು ಕರದ chonge ಮಾಡೋದಂತ ನೋಡಿದಿರಿ. ಆದ್ರೆ ಈಗ ಮತ್ತೊಂದ್ ಥರ ಅಂದ್ರೆ ಬೇಯಿಸ್ ಮಾಡುವಂತ chonge ತೋರ್ಸತ್ತೆ ನೋಡ್ರಿ. ಸೇಮ್ ಲಟ್ಟಿಸ್ಕೊಳ್ಳೋದೆಲ್ಲ ಸೇಮ್ ರೀ, ಆದ್ರೆ ಇದನ್ನ ಬೇಯಿಸ್ಕೋಬೇಕು ನೋಡ್ರಿ. ನಾವ್ ಅದನ್ನ ಕರ್ಕೊಂಡಿರಿ, ಈಗ ಬೇಯಿಸ್ಕೋಬೇಕ್ರಿ. ಬೇಯಿಸ್ಕೊಳಕ್ ನೋಡ್ರಿ ಒಂದ್ ತವಿ ಬಿಸಿ ಮಾಡಕ್ ಇಟ್ಕೊಂಡಿವ್ರಿ. ಮೊದ್ಲಿಗೆ ಅದ್ರೊಳಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ಈ ತರ ಎಣ್ಣೆ ಹಾಕೊಂಡ್ ನೋಡ್ರಿ ನಾವ್ ಲಟ್ಟಿಸ್ಕೊಂಡಿರೋ chonge ಇಟ್ಕೊಂಡು ಹಾಕೊಳ್ಳೋಣ್ರಿ ಇದ್ರ ಮೇಲ್ಗಡೆ. ಈ ತರ ನೋಡ್ರಿ ಹಾಕೊಂಡು ಸ್ವಲ್ಪ ಕೆಂಪಾಗೋ ತರ ಚಲೋತ್ನಾಗಿ ಬೇಯಿಸ್ಕೋಬೇಕು ನೋಡ್ರಿ ಇದನ್ನ. ಈ ತರ ನೋಡ್ರಿ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಂತ ಚಲೋತ್ನಾಗಿ ಒಂದ್ ಸ್ವಲ್ಪ ಕೆಂಪಗಾಗೋ ತರ ಬೇಯಿಸ್ಕೋಬೇಕ್ರಿ.
ಈಗ ನೋಡ್ರಿ, chonge ಒಂದು ಸ್ವಲ್ಪ ಕೆಂಪಗಾಗೋ ಥರ ಬೇಯಿಸ್ಕೊಂಡು ನೋಡ್ರಿ. ಈಗ ಇದನ್ನು ಕೂಡ ಒಂದು ಪ್ಲೇಟ್ ಒಳಗೆ ತಕೊಳ್ಳೋಣ್ರಿ.
ಈಗ ನೋಡ್ರಿ ಈ ಬೇಯಿಸಿದ ಚೊಂಗೆಗುನು ಈ ತರ ಸಕ್ಕರೆ ಪುಡಿ ಹಾಕೊಳ್ಳೋಣ್ರಿ ಮೊದ್ಲಿಗೆ. ಸೇಮ್ ಅದೇ ತರ ನೋಡ್ರಿ ಕರದ chonge ಏನ್ ಮಾಡ್ತೀವಲ್ರಿ ಅದೇ ತರ, ಆದ್ರೆ ಇದನ್ನ ಬೇಯಿಸ್ಬೇಕು ನೋಡ್ರಿ ಅಷ್ಟೇ. ಇದ್ರ ಮೇಲ್ಗಡೆ ಮತ್ತೆ ಪುಟಾಣಿ ಹಿಟ್ಟು ಹಾಕೊಳ್ಳೋಣ್ರಿ. ಈ ತರ ಹಾಕೊಂಡ್ ನೋಡ್ರಿ ಕೊಬ್ಬರಿ ಸುಸ್ಲ ಒಂದ್ ಸ್ವಲ್ಪ ಈ ತರ ಉದುರ್ಸ್ಕೊಂಡ್ರೆ ಒಂದ್ ಅರ್ಧ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡ್ಬಿಟ್ರೆ ನಮ್ ಬೇಯಿಸಿದ chonge ಕೂಡ ರೆಡಿ ಆಯ್ತು ನೋಡ್ರಿ. ಇವು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ. ನೀವೇನಾದ್ರೂ ಇದನ್ನ ಮಾಡ್ಕೊಟ್ರೆ ಒಂದ್ 2-3 ಹಂಗ ತಿಂತಾರೆ ನೋಡ್ರಿ ಫ್ರೆಂಡ್ಸ್. ಹಾಗೇನೆ ಎಷ್ಟು ಸಾಫ್ಟ್ ಆಗಿದ್ದಾವ ನೋಡ್ರಿ ಇವು chonge. ಇದು ಬಾಯಲ್ಲಿಟ್ರೆ ಕರಗ್ಬೇಕ್ರಿ, ಆ ಥರ ಆಗಿದಾವ್ರಿ. ಭಾಳ ಟೇಸ್ಟ್ ಆಗ್ತಾವ್ರಿ ಇವು ಕೂಡ. ಈಗ ಇದೇ ಥರ ಪೂರ್ತಿ ಬೇಯಿಸಿದ ಚೊಂಗೆನೂ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಬೇಯಿಸಿ ಚೊಂಗೆನೂ ನೋಡಿದ್ರಿ, ಆದ್ರೆ ಈಗ ಪಾನ್ಕ chonge ಮಾಡೋದನ್ನ ತೋರಿಸ್ಕೊಡ್ತಾ ಇದೀನಿ ನೋಡ್ರಿ. ಅದಕ್ಕೋಸ್ಕರ ನೋಡ್ರಿ ಒಂದ್ ಪಾತ್ರೆ ತಗೊಂಡು ಅದರಲ್ಲಿ ಒಂದ್ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ್ರಿ. ಸಕ್ಕರೆ ಹಾಕೊಂಡು ನೋಡ್ರಿ ಅದರಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ್ರಿ. ಈಗ ಸಕ್ಕರೆ ಮತ್ತೆ ನೀರ್ ಹಾಕಿ ಆ ಪಾತ್ರೆ ನೋಡ್ರಿ ಗ್ಯಾಸ್ ಮೇಲೆ ಇಟ್ಕೊಂಡಿವ್ರಿ. ಈಗ ಅದ್ರೊಳಗ ಏಲಕ್ಕಿ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಏಲಕ್ಕಿ ನೋಡ್ರಿ ಈ ತರ ಜಜ್ಜಿ ಸಿಪ್ಪಿ ಸಮೇತನ ಹಾಕೊಳ್ಳೋಣ್ರಿ. 2 ಏಲಕ್ಕಿ ನೋಡ್ರಿ ಈ ತರ ಸಿಪ್ಪಿ ಸಮೇತನ ಜಜ್ಜಿ ಹಾಕೊಳ್ಳೋಣ್ರಿ. ಅಂದ್ರೆ ಸ್ಮೆಲ್ ಚಲೋ ಬರ್ತೈತಿ ನೋಡ್ರಿ ಘಮ ಘಮ ಅಂತೇಳಿ. ಈ ತರ ಒಂದ್ ಸ್ವಲ್ಪ ಕುಟ್ಟಿ ಹಾಕೊಳ್ಳೋಣ್ರಿ. ಈಗ ಈ ಏಲಕ್ಕಿ ಪುಡಿ ಹಾಕಿ ನೋಡ್ರಿ ಇದು ಚಲೋತ್ನಾಗಿ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ ಸಕ್ಕರೆ ಪಾಕ. ಈಗ ನೋಡ್ರಿ ಪಾನ್ಕ ಅಂತೂ ಚಲೋತ್ನಾಗಿ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಂಡ್ವಿ. ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡೇವ್ರಿ. ಈಗ ಪಾನ್ಕ ಪೂರ್ತಿ ತಣ್ಣಗಾಗ ಬಿಡೋಣ್ರಿ. ಪೂರ್ತಿನೂ ಆಗಬಾರ್ದು ನೋಡ್ರಿ, ಒಂದ್ ಸ್ವಲ್ಪ ಉಗುರು ಬೆಚ್ಚಗೆ ಇರ್ಬೇಕು ನೋಡ್ರಿ ಅದು. ಈಗ ನೋಡ್ರಿ ಪಾನ್ಕದ chonge ರೆಡಿ ಮಾಡ್ಕೊಳಕ ಪಾನ್ಕ ಒಂದ್ ಸ್ವಲ್ಪ ತಣ್ಣಗಾಗಿದ್ದೀರಿ. ಇದರಲ್ಲಿ ನೋಡ್ರಿ ನಾವೇನ್ ಕರದ chonge ಮಾಡ್ಕೊಂಡಿವಲ್ರಿ, ಅದನ್ನೇ ಏನ್ ಕರ್ಕೊಂಡಿದ್ವಲ್ರಿ ಆ ಚೊಂಗೆನೆ ಈ ತರ ಪಾನ್ಕದೊಳಗೆ ಎದ್ಕೋಬೇಕು ನೋಡ್ರಿ. ಈ ತರ ನೋಡ್ರಿ ಪೂರ್ತಿ ಪಾನ್ಕದೊಳಗೆ ಎದ್ಕೋಬೇಕ್ರಿ. ನಾವ್ ಸಕ್ಕರೆ ಪಾನ್ಕ ಮಾಡ್ಕೊಂಡಿವಲ್ರಿ ಅದ್ರೊಳಗೆ ಈ ತರ ಪೂರ್ತಿ ಎದ್ಕೊಂಡು ಒಂದ್ ಪ್ಲೇಟ್ ಒಳಗೆ ತಕೊಳ್ಳೋಣ್ರಿ ಇದನ್ನ. ಇದೇ ತರ ಪೂರ್ತಿ ನಾವು ಪಾನ್ಕದ chonge ರೆಡಿ ಮಾಡ್ಕೊಳ್ಳೋಣ್ರಿ. ಪೂರ್ತಿ ಈ ತರ ಪಾನ್ಕದೊಳಗೆ ಎದ್ದಿ ಎದ್ದಿ ತಕೊಳ್ಳೋಣ್ರಿ. ಇವು ಕೂಡ ಭಾಳ ಟೇಸ್ಟ್ ಆಗ್ತಾವ ನೋಡ್ರಿ. ಈಗ ನೋಡ್ರಿ ನಾನಿಲ್ಲಿ ಒಂದು ಪಾನ್ಕದೊಳಗೆ ಎದ್ಕೊಂಡಿರೋ chonge ತಗೊಂಡೇನ್ರಿ. ಇದ್ರ ಮೇಲ್ಗಡೆ ಪುಟಾಣಿ ಹಿಟ್ಟು ಉದುರ್ಸ್ಕೊಳ್ಳೋಣ್ರಿ. ನಾವು ಸಕ್ಕರೆ ಪಾನಕದೊಳಗೆ ಎದ್ದಿರ್ತೀವಲ್ರಿ, ಅದಕ್ಕೋಸ್ಕರ ಸಕ್ಕರೆ ಪುಡಿ ಹಾಕೋಬಾರ್ದ್ರಿ. ಇದ್ರ ಮೇಲ್ಗಡೆ ಪುಟಾಣಿ ಹಿಟ್ಟು ಮತ್ತು ಕೊಬ್ಬರಿ ಸುತ್ತ ಹಾಕೋಬೇಕು ನೋಡ್ರಿ. ಹಾಗೇನೆ ಒಂದ್ ಸ್ವಲ್ಪ ತುಪ್ಪ ಹಾಕೋಬೇಕ್ರಿ. ಈ ಥರ ತುಪ್ಪ ಹಾಕೊಂಡ್ಬಿಟ್ರೆ ನಮ್ದು ಪಾನಕದ chonge ಕೂಡ ರೆಡಿ ಆಯ್ತು ನೋಡ್ರಿ. ಇದಕ್ಕೆ ಆನದ chonge ಕೂಡ ಅಂತಾರ್ರಿ. ಈ ಥರ ನೋಡ್ರಿ ಒಂದ್ ಸ್ವಲ್ಪ ಪುಟಾಣಿ ಹಿಟ್ಟು, ಕೊಬ್ಬರಿ ಸುಸ್ಲ, ತುಪ್ಪ ಹಾಕೊಂಡ್ಬಿಟ್ರೆ ನಮ್ಮ ಪಾನಕದ chonge ಕೂಡ ರೆಡಿ ಆಯ್ತು ನೋಡ್ರಿ.
ಈಗ ಇಲ್ಲಿ ನೋಡ್ರಿ, ನಮ್ ಕರದ chonge ಆಗಿರ್ಬೋದು, ಪಾನ್ಕದ chonge, ಹಾಗೇನೆ ಬೇಯಿಸಿದ chonge ನೋಡ್ರಿ. ಇವತ್ತು 3 ತರ chonge ಮಾಡೋದನ್ನ ತೋರಿಸ್ಕೊಟ್ಟೇವ್ರಿ. ಇವು ಬಾಂದ್ ಬಟ್ ಟೇಸ್ಟ್ ಆಗ್ತಾವ್ರಿ. ಯಾರಿಗೆಲ್ಲ chonge ಮಾಡಕ್ ಬರೋದಿಲ್ಲ ನೋಡ್ರಿ, ಇವತ್ತು ಅವ್ರು ನಮ್ ವಿಡಿಯೋ ನೋಡಿ chonge ಈಸಿಯಾಗಿ ಮಾಡ್ಬೋದು ನೋಡ್ರಿ ಮನಿ ಒಳಗ. ಆ ತರ ಮಾಡೋದನ್ನ ತೋರಿಸ್ಕೊಟ್ಟೇವ್ರಿ. ನೀವು ಕೂಡ ಒಂದ್ಸಲ ಮನಿ ಒಳಗ ನಾವು ಮಾಡಿದ ತರ chonge ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಈ ತರ chonge ನೀವೇನಾದ್ರೂ ಮಕ್ಕಳಿಗಾಗ್ಲಿ ಅಥವಾ ದೊಡ್ಡವ್ರಿಗಾಗ್ಲಿ ಮಾಡ್ಕೊಟ್ರೆ ಒಂದ್ ಎರಡ್ ಎರಡು ಮೂರ್ ಮೂರ್ ಹಾಗ ತಿಂದ್ಬಿಡ್ತಾರ ನೋಡ್ರಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗ್ತಾವ್ರಿ ಇವು. ಇವು ಕರ್ದಿದ್ chonge ಏನಾದ್ರು ಒಂದ್ ಸ್ವಲ್ಪ ಬಿರುಸಾದವು ಅಂತಂದ್ರೆ ಬೇಯಿಸಿದ chonge ಮತ್ತೆ ಪಾನ್ಕದ chonge ಇವು ಫುಲ್ ಸಾಫ್ಟ್ ಆಗಿ ಆಗ್ತಾವ ನೋಡ್ರಿ, ಮೆತ್ತಗಾಗ್ತಾವ್ರಿ. ಅಜ್ಜಿಗಳಿಗೆಲ್ಲ ಬಾಳ ಅಂದ್ರೆ ಬಾಳ ಚಲೋ ಆಗ್ತಾವ ನೋಡ್ರಿ ಇವು. ಇವತ್ ನಾವ್ ಮಾಡಿದ್ದ ಮೊಹರಂ ಸ್ಪೆಷಲ್ 3 ದಿನದ ಜಾತ್ರೆದ chonge ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನಲ್ ನೋಡತ್ತೀರಿ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.